ಹಾಯ್, ನಮಸ್ತೆ ದಾವಣಗೆರೆ. ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. ನೀವು ನೋಡ್ತಾ ಇದ್ದೀರಾ Mudduraam Davanagere YouTube channel. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂದರೆ, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ದಾವಣಗೆರೆ ಹೈಸ್ಕೂಲ್ ಫೀಲ್ಡಲ್ಲಿ ಹಿಂದೂ ಮಹಾಗಣಪತಿ ಕೂರಿಸಲಿಕ್ಕೆ ಯಾವ ರೀತಿ ಮಂಟಪವನ್ನು ತಯಾರು ಮಾಡ್ತಾ ಇದ್ದಾರೆ ಅಂತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಇವಾಗ ಮಂಟಪ ಎಲ್ಲಿವರೆಗೂ ತಯಾರಾಗಿದೆ ಮತ್ತು ಹೆಂಗೆಲ್ಲ ತಯಾರು ಮಾಡಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲೇ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಹಾಗಿದ್ರೆ ವಿಡಿಯೋ ನೋಡ್ಕೊಂಡು ಬರೋಣ.
ನೋಡಿ, ನಾನಿವಾಗ ದಾವಣಗೆರೆಯ ಹೈಸ್ಕೂಲ್ ಫೀಲ್ಡ್ನಲ್ಲಿ ಇದ್ದೀನಿ. ತುಂಬ ಮಳೆ ಬಂದಿರೋದ್ರಿಂದ ಹೈಸ್ಕೂಲ್ ಫೀಲ್ಡೆಲ್ಲ ಕೆಸರು ಕೆಸರು ಆಗಿದೆ. ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ದಾವಣಗೆರೆಯ ಹಿಂದೂ ಮಹಾಗಣಪತಿ ಕೂರಿಸಲಿಕ್ಕೆ ಯಾವ ರೀತಿ ಮಂಟಪ ರೆಡಿ ಮಾಡ್ತಾ ಇದ್ದಾರೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ನಿಮಗೆಲ್ಲ ತಿಳಿಸಿದ್ದೆ. ಇವಾಗ ಆಲ್ಮೋಸ್ಟು ಒಂದು ಅರ್ಧದಷ್ಟು ಮಂಟಪ ರೆಡಿ ಆಗ್ತಾ ಇದೆ. ಇನ್ನೂ ಕೂಡ ಕೆಲಸ ನಡೀತಾನೇ ಇದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಎಲ್ಲ ಕೆಲಸನೂ ಮುಗಿಯುತ್ತೆ. ಮತ್ತು ನಾನು ಎಲ್ಲ ಕೆಲಸ ಮುಗಿದ ಮೇಲೆ ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಂಟಪ ರೆಡಿಯಾಗಿದೆ ಅಂತ. ಇವಾಗ ಕಟ್ಟೋದೆಲ್ಲ ಕಂಪ್ಲೀಟಾಗಿ ಮುಗಿತಾ ಬರ್ತಾ ಇದೆ. ಇನ್ನು ನೆಕ್ಸ್ಟು ಅದಕ್ಕೆ ಬೇಕಾಗುವಂಥ ವಸ್ತ್ರಗಳನ್ನು ಕಟ್ತಾರೆ. ಮತ್ತು ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಮಂಟಪ ರೆಡಿ ಮಾಡ್ತಾರೆ ಅಂತ ಹೇಳಿದ್ದೆ. ಬದ್ರಿನಾಥ್ ಆಕಾರದಲ್ಲಿ ಹಿಂದೂ ಮಹಾಗಣಪತಿ ಕೂರಿಸಲಿಕ್ಕೆ ಮಂಟಪವನ್ನು ರೆಡಿ ಮಾಡ್ತಾರೆ ಅಂತ ನಮ್ಮ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಬನ್ನಿ ಇವಾಗ ಒಳಗಡೆ ನೋಡ್ಕೊಂಡು ಬರೋಣ ಯಾವ ರೀತಿ ರೆಡಿ ಮಾಡ್ತಾ ಇದ್ದಾರೆ ಅಂತ. ಇನ್ನೂ ಕೂಡ ಕೆಲಸ ನಡೀತಾನೇ ಇದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಒಳಗಡೆ ಮಂಟಪವನ್ನು ಕೂಡ ಅರ್ಧದಷ್ಟು ಮುಗಿಸಿದ್ದಾರೆ ನೋಡಿ.
ಯಾವುದೇ ರೀತಿ ಮಳೆ ಬಂದರೂ ಕೂಡ ಯಾವುದೇ ರೀತಿ ಹಾನಿಯಾಗದಂತೆ ಎಲ್ಲ ಕೂಡ ಸೇಫ್ಟಿನೂ ನೋಡಿಕೊಂಡು ರೆಡಿ ಮಾಡ್ತಾ ಇದ್ದಾರೆ. ಲೈಟು ಹಾಕ್ಕೊಂಡು ನೈಟ್ ಕೂಡ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ ಮಂಟಪವನ್ನು ರೆಡಿ ಮಾಡಲಿಕ್ಕೆ. ನೀವೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದಿಷ್ಟು ಈ ವಿಡಿಯೋದ ವಿಶೇಷತೆ. ಇನ್ನು ನೆಕ್ಸ್ಟ್ ರೆಡಿ ಆಗ್ತಿದ್ದಂಗೆ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಧನ್ಯವಾದಗಳು.